ನನ್ನ ಮಗಳು ತಿನ್ನಲಿ, ಅವರು ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ತಾವು ಒಂದು ಹೊತ್ತು ಉಪವಾಸ ಇದ್ದು ನಮ್ಮ ಹೊಟ್ಟಿಗೆ ಹಾಕಿ ಮೈ ತುಂಬ ಬಟ್ಟೆ ಕೊಟ್ಟು ನನ್ನ ಮಗ ಉದ್ಧಾರ ಆಗಲಿ, ನನ್ನ ಮಗಳು ಶಾಣೆ ಆಗಲಿ ಅಂತ ಹೇಳಿ ಪಡಬಾರದು ಕಷ್ಟ ಪಟ್ಕೊಂತ ಪಟ್ಕೊಂತ ನಿಮ್ಮನ್ನಿಷ್ಟು ದೊಡ್ಡವರು ಮಾಡ್ಯಾರ. ಒಬ್ಬ ವಿದ್ಯಾರ್ಥಿ ಅಥವಾ ಒಬ್ಬ ಮನುಷ್ಯನ ಸಾರ್ಥಕತೆ ಎಲ್ಲಿ ಇರ್ತೈತಿ ಅಂದ್ರ ಹಡದ ಅವ್ವ ಅಪ್ಪನ ಚಲೋ ನೋಡ್ಕೊಳ್ಳೋದ್ರಾಗ ಅವನ ಜೀವನದ ಸಾರ್ಥಕತೆ ಅಡಗೈತಿ. ಬರೀ ಕುಂತು ನಮ್ಮ ಅವ್ವ ಅಪ್ಪ ಹಂಗ ಹಿಂಗ ಅನ್ನೋದಲ್ಲ, ಅವ್ರ ಕಣ್ಣೊಳಗ ಈಗ ನಾವು ಅವ್ರ ಕತಿ ಕೇಳಿ, ಯಾರ್ದೋ ಕತಿ ಕೇಳಿ ಕಣ್ಣಾಗ ನಮಗ್ ನೀರು ಬರಾಕತ್ತವಲ್ಲ, ಇದು ಮುಖ್ಯ ಅಲ್ಲ. ಮುಂದೊಂದು ದಿನ ನಮ್ಮ ಅವ್ವ ಅಪ್ಪನ ಕಣ್ಣಾಗ ಎಂದೂ ನೀರು ತರಿಸಲಾರ ಹಂಗ ನಾನು ಬದುಕಬೇಕು ಅನ್ನುವಂಥವು ಯಾರು ಅನ್ಕೋತಾರೋ ಅವರು ಭಾಳ ಜೀವನದಾಗ ಮುಂದೆ ಬರ್ತಾರೆ. ಅವ್ವ ಅಪ್ಪ ಪಡುವಂಥ ಕಷ್ಟ ಯಾರು ಯಾವಾಗ ಅವ್ವ ಅಪ್ಪ ಹಾಕರ್ಲ ಆವಾಗ ಅಷ್ಟು ತಿಳಿಯಕ್ ಸಾಧ್ಯತೆ. ನಾವು ಎಷ್ಟು ಕೇಳಿದ್ರು ತಿಳಿಯಂಗಿಲ್ಲ, ಎಷ್ಟು ನೋಡಿದ್ರು ತಿಳಿಯಂಗಿಲ್ಲ, ಅವ್ರ ಜೊತೆಗೆ ಇದ್ರು ಅವ್ರ ಕಷ್ಟ ನಮಗೆ ತಿಳಿಯಂಗಿಲ್ಲ. ಯಾವಾಗ ತಿಳಿತೈತಿ ಖರೆ ಖರೆ ಅಂದ್ರ ನಾವು ಯಾವಾಗ ಅಪ್ಪ ಹಾಕಿವೋ, ನಾವು ಯಾವಾಗ ಅವ್ವ ಹಾಕಿವೋ ಅವಾಗ ಮಾತ್ರ ಅವ್ರು ಪಟ್ಟಂತ ಕಷ್ಟದ ಅನುಭವ ನಮಗಾಗ್ತೈತಿ. ಒಬ್ಬ ತಾಯಿಯಲ್ಲಿ ಇಂಥ ಗುಣ ಇರ್ತೈತಲ್ಲ, ಅದು ಇನ್ನ ತಕ ಒಬ್ಬ ತಾಯಿಯಲ್ಲಿರುವಂತಹ ಗುಣ, ಒಂದು ತಾಯಿಯಲ್ಲಿರುವಂತಹ ಒಂದು ವಿಶೇಷವಾಗಿರುವಂತಹ ಔಷಧ ಇನ್ನ 1000 ಮಂದಿ ವಿಜ್ಞಾನಿಗಳಿಗೆ ಕಂಡು ಹಿಡಿಯಕ್ಕಾಗಿಲ್ಲ. ನೀವೆಲ್ಲರೂ ತಂದೆ ತಾಯಿಗಳನ್ನ ಸರಿಯಾಗಿ ಅವ್ರಿಗೆ ಕಷ್ಟ ಕೊಡ್ಲಾರ್ದಂಗ, ಅವ್ರ ಕಣ್ಣಾಗ ನೀರು ಬರ್ಲಾರ್ದಂಗ ಅವ್ರನ್ನ ನೋಡ್ಕೊಳ್ತೀವಿ ಅನ್ನುವಂತಹ ಸಂಕಲ್ಪವನ್ನ ಈ ಮೂರನೇ ಸಂಡೇ ಸಂಸ್ಕಾರದೊಳಗೆ ನೀವೆಲ್ಲರೂ ಮಾಡಬೇಕು. ಮಾಡ್ತೀರಿ? ಕೈ ಮುಗಿರಿ, ಸೀದಾ ಕುಂಡ್ರಿ, ಕಣ್ಣು ಮುಚ್ಚ್ರಿ. ನಾವು ಹೇಳುವಂತಹ ಒಂದು ಸಂಕಲ್ಪವನ್ನು ನೀವೆಲ್ಲ ಮಾಡಬೇಕು. ಬರೀ ಇಲ್ಲಿ ಕುಂತು ನಾವು ಹೇಳಿಸ್ತೀವಿ ಅಂತ ಹೇಳಿ ಹೇಳೋದಲ್ಲ, ಅದು ನಿಮ್ಮ ಮನಸ್ಫೂರ್ತಿಯಾಗಿರ್ಬೇಕು. ಸಾಯೋ ತನಕ ನಿಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ನಾನು ಇವತ್ತು ಮಾಡಿರುವಂಥ ಸಂಕಲ್ಪ ಯಾವತ್ತೂ ಬಿಡಂಗಿಲ್ಲ ಅನ್ನುವಂಥ ಗಟ್ಟಿತನ ನಿಮ್ಮಲ್ಲಿ ಇರಬೇಕು. ಎಲ್ಲರೂ ನಿಮ್ಮ ತಂದೆ ತಾಯಿಗಳನ್ನ ಸ್ಮರಣೆ ಮಾಡ್ಕೊಡ್ರಿ. ನನಗೆ ತಾಯಿ ಇಲ್ಲ ಅಂತ ಹೇಳಿ ಕೆಲವೊಬ್ರು, ತಂದೆ ಇಲ್ಲ ಅಂತ ಹೇಳಿ ಇನ್ನು ಕೆಲವೊಬ್ರು, ತಾಯಿ ತಂದೆ ಇಬ್ರೂ ಇಲ್ಲ ಅನ್ನುವಂಥ ಎಷ್ಟೋ ಜನ ಇಲ್ಲಿ ಎದಿರಿ. ನಿಮ್ಮೆಲ್ಲರಿಗೂ ಜಗದ್ಗುರು ಮಹಾಸನ್ನಿಧಿಯವರೇ ತಾಯಿ ತಂದೆಗಳಾಗಿ ಅವರ ಆಶೀರ್ವಾದವನ್ನು ಮಾಡ್ತಿರ್ತಾರ. ಯಾವುದೇ ನಿಮಗ ಭಯ ಬೇಡ, ಯಾವುದೇ ಅಂಜಿಕೆ ಬೇಡ, ಅವರಿಲ್ಲ ಅನ್ನುವಂಥ ಕೊರತೆ ಯಾರು ಮಾಡ್ಕೊಳ್ಬೇಡ್ರಿ. ಜಗದ್ಗುರು ಮಹಾಸನ್ನಿಧಿಯವ್ರು ಹಿಂಗದಾರಲ್ಲ, ಮಾತೃ ಹೃದಯದವರದಾರ, ಅವ್ರಿಗೆ ಅವರ ಆಶೀರ್ವಾದ ಒಂದು ಸಿಕ್ಕರೆ ಸಾಕು ನಮಗ ತಂದೆ ತಾಯಿ ಒಂದು ಆಶೀರ್ವಾದ ಸಿಕ್ಕಂಗಾಗ್ತೈತಿ. ಹಂಗಾಗಿ ಎಲ್ಲರೂ ಕೈ ಮುಗಿದು ಹೇಳ್ರಿ, ನಾನು ಇವತ್ತು yadur ಪಾಠಶಾಲೆಗೆ ಬಂದು ಅನೇಕ ದಿನಗಳನ್ನು ನಂತರ ಇವತ್ತು ನಾನು ನಮ್ಮ ತಂದೆ ತಾಯಿಯ ಬಗ್ಗೆ, ತಂದೆ ತಾಯಿ ಪಟ್ಟಿರುವಂಥ ಕಷ್ಟದ ಬಗ್ಗೆ, ಅವರ ಕಷ್ಟಗಳನ್ನು ಕಣ್ಣಾರೆ ನೋಡಿದ್ದೇನೆ. ಅವರು ನಾನು ಚಿಕ್ಕವರಿದ್ದಾಗಿಂದ ಇಲ್ಲಿವರೆಗೆ ನನ್ನನ್ನು ಬೆಳೆಸಲಿಕ್ಕೆ ಅನೇಕ ಕಷ್ಟಪಟ್ಟಿದ್ದಾರೆ. ನಾವು ಬೆಳೆದೊಂದಿಷ್ಟು ದೊಡ್ಡವರಾಗಿದ್ದೇವೆ. ನನಗೆ ತಿಳುವಳಿಕೆ ಬಂದಿದೆ. ನಾನು ಇವತ್ತಿನಿಂದ yadur ಪಾಠಶಾಲೆಯಲ್ಲಿ ವೈದಿಕ ಸಂಸ್ಕಾರ ಶಿಬಿರದಲ್ಲಿ shrishail ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಇವತ್ತೊಂದು ಸಂಕಲ್ಪವನ್ನು ಮಾಡ್ತೇನೆ. ಈ ಸಂಕಲ್ಪ ನನ್ನ ಜೀವ ಹೋದರೂ ಈ ಸಂಕಲ್ಪವನ್ನು ಬಿಡೋದಿಲ್ಲ. ನನ್ನ ಪ್ರಾಣಕ್ಕೆ ಕುತ್ತು ಬಂದರೂ ಸಂಕಲ್ಪವನ್ನು ಮುರಿಯೋದಿಲ್ಲ. ಆ ಭಗವಂತನ ಸಾಕ್ಷಿಯಾಗಿ ನನ್ನ ಜನ್ಮದಾತರಾದ ತಂದೆ ತಾಯಿಯ ಸಾಕ್ಷಿಯಾಗಿ ನಾನು ಇವತ್ತು shrishail ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಈ ಸಂಕಲ್ಪವನ್ನು ಮಾಡುತ್ತೇನೆ. ಇವತ್ತಿನಿಂದ ಪ್ರತಿನಿತ್ಯ ನನ್ನ ನಿತ್ಯ ಕರ್ಮಗಳನ್ನು ಮುಗಿಸಿ ತಂದೆ ತಾಯಿಗಳನ್ನು ಮನಸ್ಸಿನಲ್ಲಿ, ಹೃದಯದಲ್ಲಿ ಅವರನ್ನು ನೆನೆಸುತ್ತೇನೆ. ಅವರ ಸಾನ್ನಿಧ್ಯವಿದ್ದರೆ, ನನ್ನ ಬಳಿ ತಂದೆ ತಾಯಿಗಳಿದ್ದರೆ ಅವರ ಪಾದ ಮುಟ್ಟಿ ನಮಸ್ಕರಿಸ್ತೇನೆ. ಇವತ್ತಿನ ಸಂಕಲ್ಪದಿಂದ ನಾನು ಇನ್ನು ಯಾವತ್ತೂ ತಂದೆ ತಾಯಿಗಳಿಗೆ ಕಷ್ಟ ಕೊಡೋದಿಲ್ಲ, ಅವರಿಗೆ ಅವರ ಮನಸ್ಸಿಗೆ ನೋವು ಮಾಡೋದಿಲ್ಲ, ಹಠ ಮಾಡೋದಿಲ್ಲ. ನಮ್ಮ ತಂದೆ ತಾಯಿಗಳು ಹೇಳಿರುವ ಮಾರ್ಗದಲ್ಲಿ ಅವರು ಹೇಳಿರುವ ಹಾಗೆ ನಡೆದು ನನ್ನ ಜೀವನವನ್ನು ನಡೆಸ್ತೇನೆ. ನನಗೆ ಜೀವನದಲ್ಲಿ ಮೊಟ್ಟ ಮೊದಲಿಗೆ ಹಿತ ಬಯಸುವಂತಹ ಜೀವಗಳು ಎರಡೇ ಎರಡು. ಅದು ನನ್ನ ತಾಯಿ, ನನ್ನ ತಂದೆ. ನಮ್ಮ ಸುತ್ತಲಿರುವಂತಹ ಜನ ನಮ್ಮನ್ನು ಯಾವಾಗ ತುಳಿಬೇಕು ಅಂತ ಹೇಳಿ ನೋಡ್ತಿರ್ತಾರೆ. ಅಂಥವರ ನಡುವೆ ನನ್ನ ಮಗನನ್ನು ಎತ್ತಬೇಕು, ನನ್ನ ಮಗನನ್ನು ಬೆಳೆಸಬೇಕು. 1000 ಜನರ ಮಧ್ಯದಲ್ಲಿ ನನ್ನ ಮಗ ಉನ್ನತವಾಗಿರಬೇಕು. ನನ್ನ ಮಗಳು 4 ಮಂದಿಯಿಂದ ಹೆಮ್ಮೆಯಿಂದ ಹೇಳಿಸ್ಕೊಳ್ಳುವ ಹಾಗಾಗಬೇಕು. ಅವರ ಆಶೀರ್ವಾದ, ಅವರ ಆಶೀರ್ವಾದ, ಜಗದ್ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರುವಂತಾಗಲಿ. ತಂದೆ ತಾಯಿಗಳ ಮಾರ್ಗದಲ್ಲಿ ನಾವು ಯಾವತ್ತೂ ನಡೀತೇವೆ. ನಾನು ನನ್ನ ತಂದೆ ತಾಯಿಯನ್ನ ವೃದ್ಧಾಶ್ರಮಕ್ಕೆ ಕಳಿಸೋದಿಲ್ಲ. ನನಗೆ ಒಂದು ಹೊತ್ತು ಊಟ ಕಡಿಮೆ ಆದರೂ ಪರವಾಗಿಲ್ಲ, ನಮ್ಮ ತಂದೆ ತಾಯಿಗಳಿಗೆ ಹೊಟ್ಟೆ ತುಂಬ ಪ್ರಸಾದ ವ್ಯವಸ್ಥೆಯನ್ನ ಮಾಡ್ತೇನೆ. ಅನೇಕ ಜನರ ಮಧ್ಯದಲ್ಲಿ ನನ್ನ ತಂದೆ ತಾಯಿಯೇ ನನಗೆ ಶ್ರೇಷ್ಠರು. ಅವರಂಥ ಜೀವಿಗಳು, ಅವರು ನಮ್ಮ ಮೇಲಿಟ್ಟಿರುವಂತಹ ಪ್ರೀತಿ, ಅವರಿಗೆ ನಮ್ಮ ಮೇಲಿರುವಂತಹ ಒಂದು ಭಾವನೆ ಜಗತ್ತಿನಲ್ಲಿ ಇನ್ಯಾರಿಗೂ ಬರಲಿಕ್ಕೆ ಸಾಧ್ಯವಿಲ್ಲ. ಹೇ ತಂದೆ ತಾಯಿಗಳೇ, ಇವತ್ತು ನಾನು ನಿಮ್ಮ ಪಾದಗಳಿಗೆ ಇಲ್ಲಿಂದಲೇ ಭಕ್ತಿಯಿಂದ ನಮಸ್ಕಾರ ಮಾಡ್ತೇನೆ. ನಿಮ್ಮನ್ನು ಆವತ್ತೂ ನೋಯಿಸೋದಿಲ್ಲ, ನಿಮ್ಮ ಮನಸ್ಸಿಗೆ ಯಾವತ್ತೂ ಕಷ್ಟ ಕೊಡೋದಿಲ್ಲ. ನಾನಿನ್ನು ಮುಂದೆ ಉತ್ತಮವಾಗಿ ನಿಮ್ಮ ಉತ್ತಮ ಮಗನಾಗಿ ಮಗಳಾಗಿ ಜೀವನವನ್ನು ನಡೆಸ್ತೇನೆ. ಇಲ್ಲಿವರೆಗೆ ಮಾಡಿರುವಂತಹ ಎಲ್ಲ ತಪ್ಪುಗಳನ್ನು ಮನ್ನಿಸ್ರಿ.
ಇನ್ಮೇಲೆ ಈ ಯಡೂರಿನಿಂದ ಊರಿಗೆ ಬಂದ ಮೇಲೆ ನಿಮ್ಮ ಮಕ್ಕಳು ಹಿಂಗಾಗಿರ್ತಾರಲ್ಲ, ನಮ್ಮನ್ನು ನೋಡಿ ನೀವು ಆಶ್ಚರ್ಯಚಕಿತರಾಗಬೇಕು. ಅಂತಹ ಬದಲಾವಣೆಗಳನ್ನ, ಅಂತಹ ಸಂಸ್ಕಾರವನ್ನ ಪಡೆದುಕೊಂಡು ಸಂಸ್ಕಾರವಂತರಾಗಿ ನಾವು ಮನೆಗೆ ಮರಳಿ ಬರ್ತೇವೆ. ನಿಮ್ಮ ಆಶೀರ್ವಾದದಲ್ಲಿ ನಾವು ಸದಾ ಇರ್ತೇವೆ. ಈ ನನ್ನ ಸಂಕಲ್ಪ ನನ್ನ ಜೀವ ಹೋದ್ರೂ ಬಿಡೋದಿಲ್ಲ. ಎಂಥ ಕಷ್ಟದ ಪರಿಸ್ಥಿತಿ ಬಂದರೂ ಈ ಸಂಕಲ್ಪದ ನಿಷ್ಠೆಯನ್ನ ನಾನು ತೋರ್ತೇನೆ. ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಈ ಮಹಾ ಸಂಕಲ್ಪವನ್ನ ನಾನು ಮಾಡ್ತಾ ಇದ್ದೇನೆ. ನನಗೆ ದೇವರಕ್ಕಿಂತಲೂ ಹೆಚ್ಚು ಜಗತ್ತಿನಲ್ಲಿ ನೀವಿಬ್ಬರೇ ನನಗೆ ದೇವರು. ಆ ದೇವರು ಎಲ್ಲಿದಾನೋ ಗೊತ್ತಿಲ್ಲ, ಆ ದೇವರು ಹೆಂಗದಾನೋ ನನಗೆ ಗೊತ್ತಿಲ್ಲ. ಆ ಭಗವಂತ ನನಗೆ ಯಾವತ್ತೂ ಊಟ ಮಾಡಂದಿಲ್ಲ, ನೀರು ಕುಡಿ ಅಂದಿಲ್ಲ, ಆರಾಮಿಲ್ದಾಗ ಬಂದ ಆರೈಕೆ ಮಾಡಿಲ್ಲ, ನನಗೆ ಯಾವತ್ತೂ ಕಷ್ಟ ಸುಖಗಳನ್ನು ಕೇಳಿಲ್ಲ. ಆದರೆ ನಾನು ಜೀವನದಲ್ಲಿ ಇಂಥ ದೇವತೆಗಳನ್ನ ಪಡೆದಿನಲ್ಲ, ನಾನು ಆರಾಮಿಲ್ಲದಾಗ ನನಗೆ ಆರೈಕೆ ಮಾಡ್ತಾರೆ, ಹಸಿವಾದಾಗ ಪ್ರಸಾದ ಮಾಡಿಸ್ತಾರೆ, ಬೇಕೆಂದಿದ್ದನ್ನ ತಂದು ಕೊಡ್ತಾರೆ, ನಮ್ಮ ಆನಂದದಲ್ಲೇ ತಮ್ಮ ಆನಂದವನ್ನು ಕಾಣ್ತಾರೆ. ನಮಗೆ ಯಾವತ್ತೂ ಏನನ್ನೂ ಕೊರತೆ ಮಾಡಿಲ್ಲ. ಜಗತ್ತಿನಲ್ಲಿ ಅವ್ರಕ್ಕಿಂತ ದೊಡ್ಡ ದೇವರೇ ಇಲ್ಲ. ಅಂಥ ದೇವರಿಗೆ ನಾನು ಮನಸ್ಪೂರ್ವಕವಾಗಿ ಭಕ್ತಿಯಿಂದ ಶ್ರದ್ಧೆಯಿಂದ ಇವತ್ತು ಇಲ್ಲಿಂದಲೇ ಸಾಷ್ಟಾಂಗ ನಮಸ್ಕಾರವನ್ನು ಸಲ್ಲಿಸ್ತೇನೆ. ನಿಮ್ಮ ತಂದೆ ತಾಯಿಗಳಿಗೆ ಮನಸ್ಪೂರ್ವಕವಾಗಿ ನಮಸ್ಕಾರ ಮಾಡ್ರಿ. ಈಗ ಮಾಡಿರುವಂಥ ಸಂಕಲ್ಪವನ್ನು ನಿಮ್ಮ ಜೀವನದ ಉದ್ದಕ್ಕೂ ಮರೀಲಾರ್ದಂಗ ಅದನ್ನು ಪಾಲನೆ ಮಾಡ್ತೀನಿ ಅನ್ನುವಂತಹ ಒಂದು ನಿಷ್ಠೆಯನ್ನ ಇವತ್ತು ನೀವು ತೋರ್ಬೇಕಾಗೈತಿ. ಬರೇ ತಂದೆ ತಾಯಿ ತಂದೆ ತಾಯಿ ಅಂತ ಹೇಳಿ ಕೇಳುವುದಲ್ಲ, ಹೇಳುವುದಲ್ಲ, ಅದನ್ನ ನಡ್ಕೊಳ್ಳುವಂಥವ್ರು ನಾವೆಲ್ಲರೂ ಆಗ್ಬೇಕು. ಗೊಂಬೆ ಕತೆ ಹೇಳಿವಲ್ಲ, ಆ ಒಂದು ಎರಡು ಗೊಂಬೆ ಆಗಬಾರ್ದು, ನಾವು ಮೂರನೇ ಗೊಂಬೆ ಆಗಬೇಕು ಅನ್ನುವಂಥದ್ದನ್ನು ತಿಳ್ಕೊಂಡು ಇವತ್ತು ತಂದೆ ತಾಯಿಯ ಆಶೀರ್ವಾದ ನಿಮಗಿರ್ಲಿ, ನಮಗಿರ್ಲಿ, ಜಗತ್ತಿನಲ್ಲಿರುವಂಥ ಎಲ್ಲರಿಗೂ ಕೂಡ ತಂದೆ ತಾಯಿಗಳ ಆಶೀರ್ವಾದ ಇರಲಿ, ಅದರ ಜೊತೆಗೆ ಗುರುಗಳ ಆಶೀರ್ವಾದ ಇರಲಿ ಅನ್ನುವಂಥ ಮಾತನ್ನು ಹೇಳಿ, ಮಳಿ ತಲೆಗೆ ತಂಪು ಕೊಡಾಕತ್ತೈತಿ, ಮೈಗೆ ತಂಪು ಕೊಡಾಕತ್ತೈತಿ. ಆದ್ರ ಜಗತ್ತಿನಾಗ ಇಂಥ ಒಂದು ವಸ್ತು ಐತಲ್ಲ, ಜಗತ್ತಿನಾಗ ಎಷ್ಟೇ ವಸ್ತುಗಳಿರ್ಬೋದು, ಎಷ್ಟೇ ಅನುಭವಗಳಿರ್ಬೋದು, ಅವು ಬರೇ ನಮಗೆ ಶರೀರಕ್ಕೆ ಮಾತ್ರ ತಂಪು ಕೊಡ್ಬೋದು, ಶರೀರಕ್ಕೆ ಮಾತ್ರ ಆನಂದವನ್ನು ಉಂಟು ಮಾಡ್ಬೋದು, ಶರೀರಕ್ಕೆ ಮಾತ್ರ ಅವು ಸಮಾಧಾನವನ್ನು ಮಾಡಬಹುದು. ಆದ್ರೆ ಜಗತ್ತಿನೊಳಗೆ ಎರಡೇ ಎರಡದವಲ್ಲ, ನಮ್ಮ ಮನಸ್ಸಿಗೆ ಆನಂದವನ್ನು ಮಾಡುವಂಥ ಅವರು ನಮ್ಮ ತಂದೆ ತಾಯಿಗಳು ಅನ್ನೋದನ್ನು ಯಾರು ಮರಿಬಾರದು. ಅವರ ಆಶೀರ್ವಾದದಿಂದ ನಾವೆಲ್ಲರೂ ಮುಂದುವರಿಯೋಣ.